ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದ ಎಪ್ಪತ್ತ ಏಳನೆಯ ಪದ್ಯ ಈ ರೀತಿಯಲ್ಲಿದೆ. ಕೆಲ ಕಾಲ ಮುಗ್ರ ತಪಮಂ ಸಲಿಸಿ ಸಮಾಧಿಯೊಳೆ ಮುಡಿಪಿ ಮೂರನೆಯ ದಿವಂ ನೆಲೆಯಾಗೆ ಮಾರಿದತ್ತಂ ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ. ವಿಂಗಡಿಸಿ ಓದೋಣ. ಕೆಲ ಕಾಲಂ ಕೆಲ ಕಾಲಂ ಕೆಲ ಕಾಲಂ ಉಗ್ರ ತಪಮಂ ಸಲಿಸಿ ಸಮಾಧಿಯೊಳೆ ಮುಡಿಪಿ ಮೂರನೆಯ ದಿವಂ ನೆಲೆಯಾಗೆ ಮಾರಿದತ್ತಂ ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ. ಇಲ್ಲಿ ಮಾರಿದತ್ತಂ ದೇವನೇ ಆದಂ ಎಂಬುದು ಮುಖ್ಯ ವಾಕ್ಯ. ಅದಕ್ಕಿಂತ ಹಿಂದೆ ಎಲ್ಲ ಅದರ ವಿವರಗಳು ಬರ್ತವೆ. ಈಗ ಮಾರಿದತ್ತ ಧರಿತ್ರೀನಾಥ ಪದವಿಯಂ ತನ್ನ ಮಗನಾದಂತಹ ಕುಸುಮದತ್ತಂಗೆ ಕೊಟ್ಟು ದೀಕ್ಷೆಯನ್ನು ಕೈಕೊಂಡಂ ಎಂಬುದು ಹಿಂದಿನ ಪದ್ಯದಲ್ಲಿ ಬಂದಿದೆ. ಆತ ಜೈನ ದೀಕ್ಷೆಯನ್ನು ಕೈಗೊಳ್ತಾನೆ. ಆ ಜೈನ ದೀಕ್ಷೆಯನ್ನು ಕೈಗೊಂಡ ಮೇಲೆ ಆ ದೀಕ್ಷೆ ತೆಗೆದುಕೊಂಡು ಆ ಧರ್ಮ ಹೇಳುವಂತಹ ರೀತಿಯಲ್ಲಿ ತಪಸ್ಸನ್ನು ಮಾಡ್ತಾನೆ. ತಪಸ್ಸು ನಾನಾ ಥರದ ತಪಸ್ಸುಗಳು, ವ್ರತಗಳು ಇತ್ಯಾದಿಗಳೆಲ್ಲ ಇವೆ ಜೈನ ಧರ್ಮದಲ್ಲಿ. ಈತ ಉಗ್ರವಾದ ತಪಸ್ಸನ್ನು ಮಾಡ್ತಾನೆ. ಉಗ್ರವಾದಂತಹ ತಪಸ್ಸು, ಘೋರವಾದಂತಹ ತಪಸ್ಸನ್ನು ಮಾಡ್ತಾನೆ. ನಾವು ಬಾಹುಬಲಿಯ ಕಥೆ ಇತ್ಯಾದಿ ಎಲ್ಲ ಕೇಳಿದ್ದೇವೆ. ನೆಟ್ಟಗೆ ನಿಂತುಕೊಂಡು ಬೇರೆ ಯಾವುದನ್ನು ಗಮನಕ್ಕೆ ತಾರದೆ, ತಾನು ನಿಂತ ಸ್ಥಳವಾಗಲಿ, ತನ್ನ ಮೈ ಮೇಲಿನ ಬಟ್ಟೆಗಳಾಗಲಿ, ಅಥವಾ ಯಾವುದನ್ನೂ ಗಮನಕ್ಕೆ ತಾರದೆ ಕೇವಲ ಧ್ಯಾನವೊಂದನ್ನೇ ಮಾಡುವಂತಹದ್ದು, ಆ ರೀತಿಯ ಉಗ್ರವಾದಂತಹ ತಪಸ್ಸನ್ನು ಮಾಡಿದ್ದಾನೆ. ಜೈನ ಧರ್ಮದ ಕಥೆಗಳಲ್ಲಿ ಬರ್ತವೆ. ಹಾಗೆ ತಪಸ್ಸು ಮಾಡುವಾಗ ಸುತ್ತ ಹುತ್ತ ಬೆಳೆಯುವಂತಹ ವಿಚಾರ ಬರ್ತದೆ. ಬಾಹುಬಲಿಯ ತಪಸ್ಸಿನಲ್ಲಿ ಹಾಗೆ ಬರ್ತದೆ. ಅಥವಾ ಬೇರೆ ಕಥೆಗಳಲ್ಲಿ, ಜೈನ ವಡ್ಡಾರಾಧನೆಯ ಕಥೆಗಳಲ್ಲಿ ಎಲ್ಲ ಬರ್ತವೆ. ನೆಟ್ಟಗೆ ನಿಂತುಕೊಂಡು ತಪಸ್ಸು ಮಾಡುವಂತಹ ಸಂದರ್ಭದಲ್ಲಿ ಬಂದು ಪ್ರಾಣಿಗಳು ಆತನ ಶರೀರದ, ತಪಸ್ಸು ಮಾಡ್ತಾ ಇರುವಂತಹ ವ್ಯಕ್ತಿಯ ಶರೀರದ ಭಾಗಗಳನ್ನು ಕಚ್ಚಿ ಕಚ್ಚಿ ಮಾಂಸವನ್ನು ತಿನ್ನುವಂತಹ ಅಂತಹ ಸಂದರ್ಭಗಳು. ಅದಕ್ಕೂ ಕೂಡ ಬೇರೆ ಕಾರಣಗಳಿವೆ. ಪೂರ್ವಜನ್ಮದ ಜನ್ಮ ಜನ್ಮಾಂತರದ ಕಾರಣಗಳೆಲ್ಲ ಅದರಲ್ಲಿ ಬರ್ತವೆ. ಇರಲಿ ಅಂತೂ ಜನ್ಮಾಂತರದ ಅತ್ತಿಗೆ ಪ ಪೆಣ್ಣರಿಯಿಂದಂ, ಜನ್ಮಾಂತರದಲ್ಲಿ ಅತ್ತಿಗೆಯಾಗಿ ಇದ್ದಂತಹ ಒಂದು ಹೆಣ್ಣು ನರಿ ಬಂದು ಸುಕುಮಾರ ಸ್ವಾಮಿಯ ಕಥೆಯಲ್ಲಿ ಅಂತ ಕಾಣ್ತದೆ, ಮಾಂಸವನ್ನು ಕಿತ್ತು ತಿಂತು ಆ ತಿಂದಿತು. ಆದರೂ ಈತನ ಮನಸ್ಸಿನಲ್ಲಿ ಯಾವ ದುರ್ಭಾವನೆ, ಯಾವ ನೋವಿನ ಅಭಿವ್ಯಕ್ತಿ ಯಾವುದೂ ಆಗಲಿಲ್ಲ. ಆತ ತನ್ನ ಮನಸ್ಸನ್ನು ಅಷ್ಟು ಸ್ಥಿರವಾಗಿ ಮಾಡಿಸಿ ಮಾಡಿಕೊಂಡಿದ್ದಾನೆ ಎಂಬ ಅರ್ಥ. ಹಾಗೆ ಉಗ್ರವಾದಂತಹ ತಪಸ್ಸು. ಇಲ್ಲಿ ಮಾರಿದತ್ತ ಯಾವ ರೀತಿಯ ಉಗ್ರ ತಪಸ್ಸನ್ನು ಮಾಡಿದ ಎಂಬುದನ್ನು ಹೇಳಿಲ್ಲ. ಆಹಾರ ತ್ಯಾಗ ಮಾಡಿರಬಹುದು, ಅಥವಾ ಈ ಹೊರಗಿನಿಂದ ಬರುವಂತಹ ಎಲ್ಲ ತೊಂದರೆಗಳು ಇವುಗಳನ್ನು ಆತ ಧೈರ್ಯದಿಂದ ಎದುರಿಸಬಹುದು. ಪೆತ್ತ ಪರೀಷಹ ಜಯಮೆ ತಪಂ, ತಪಕ್ಕೆ ಬೇರೆ ಕೋಡೆರಡೊಳವೆ. ಪರೀಷಹ ಯಾವ ಮನಸ್ಸಿಗೆ ಯಾವ ತೊಂದರೆಯೂ ಬಾರದ ಹಾಗೆ. ಈಗ ಪಸಿವಂ ನೀರಳಕ್ಕೆ ಮೊದಲಾದ ಇಪ್ಪತ್ತ ಎರಡು ಪರೀಷಹಂಗಳಂ ಅಂತ ವಡ್ಡಾರಾಧನೆಯಲ್ಲಿ ಬರ್ತದೆ. ಶರೀರಕ್ಕೆ ಹೊರಗಿನಿಂದ ಬರುವಂತಹ ತೊಂದರೆಗಳು, ಬೇರೆ ಪ್ರಾಣಿಗಳು ಬಂದು ಕಚ್ಚುವುದಾಗಲಿ, ಸೊಳ್ಳೆಗಳು ಕಚ್ಚುವುದಾಗಲಿ, ಇದೆಲ್ಲ, ಆಮೇಲೆ ಬೇರೆ ಏನಾದರೂ ಹೊರಗಿನಿಂದ ಶರೀರಕ್ಕೆ ತಾಗುವ ಪೆಟ್ಟಾಗುವ ಈ ಥರದ ಈ ಈ ವಿಷಯಗಳು ಉಪಸರ್ಗ ಪರೀಷಹ ಅಂತ. ಪರೀಸ್ ಪರೀಷಹ ಪರೀಷಹ ಅಂತ ಹೇಳಿದ್ರೆ ಮನಸ್ಸಿನ ಒಳಗೆ ಪಸಿವಂ ನೀರಳಕ್ಕೆ ಮೊದಲಾದ ಒಡೆಯ ಮೊದಲಾಗಿರುವ ಶರೀರದ ಒಳಗಿನಿಂದ ಆಗುವಂತಹದ್ದು. ಹಾಗೆ ಶರೀರದ ಹೊರಗಿನಿಂದ ಬರುವಂತಹ ಆಘಾತಗಳನ್ನಾಗಲಿ, ಶರೀರದ ಒಳಗಿನಿಂದ ಉಂಟಾಗುವಂತಹ ವಿವಿಧ ತೊಂದರೆಗಳನ್ನಾಗಲಿ ಎಲ್ಲವನ್ನೂ ಸಮಾನವಾಗಿ ಕಂಡು ನಿರ್ವಹಿಸಿ, ಯಾವುದಕ್ಕೂ ಹೆದರದೆ ಕೇವಲ ಧ್ಯಾನದಲ್ಲಿ ಮಾತ್ರ ಇದ್ದು ತಪಸ್ಸನ್ನು ಮುಂದುವರಿಸುವುದು. ಹಾಗೆ ಉಗ್ರವಾದ ತಪಸ್ಸು. ಈತ ಉಗ್ರವಾದ ತಪಸ್ಸನ್ನು ಮಾಡಿದ್ದಂತೆ. ಕೆಲ ಕಾಲಂ ಉಗ್ರ ತಪಮಂ ಸಲ್ಲಿಸಿ, ಆ ಉಗ್ರ ತಪಸ್ಸನ್ನು ಯಾವ ರೀತಿಯಲ್ಲಿ ಮಾಡಬೇಕು ಎಂಬುದು ಗುರುಗಳು ಉಪದೇಶಿಸಿದ್ದೂ ಇರಬಹುದು, ಮಾರ್ಗದರ್ಶನ ಮಾಡಿದ್ದೂ ಇರಬಹುದು. ಅವುಗಳ ವಿವರವನ್ನು ಇಲ್ಲಿ ಹೇಳಿಲ್ಲ. ಮಾರಿದತ್ತ ದೀಕ್ಷೆಯನ್ನು ಕೈಗೊಂಡ ಮೇಲೆ ಕೆಲ ಕಾಲಂ, ಎಷ್ಟು ಕಾಲ ಎಂಬುದನ್ನು ಹೇಳಿಲ್ಲ, ಕೆಲ ಕಾಲಂ ಉಗ್ರ ತಪಮಂ, ಘೋರವಾದ ಉಗ್ರ ರೀತಿಯ ತಪಮಂ ಸಲ್ಲಿಸಿ, ತಪ ತಪಸ್ಸನ್ನು ಮಾಡಿ ಎಂಬ ಅರ್ಥ. ಇಲ್ಲಿ ತಪಸ್ಸನ್ನು ಸಲ್ಲಿಸುವುದು, ಸಲ್ಲಿಸುವುದು ಅಂದರೆ ಸಲ್ಲಿಸುವುದು ಇನ್ನೊಬ್ಬನಿಗೆ ಸಲ್ಲಿಸುವುದು ಅಂತ ಹಾಗಲ್ಲ. ಇಲ್ಲಿ ತಪಸ್ಸನ್ನು ಸಲ್ ತಪದಲ್ಲಿ ಸಂದು, ತಪದಲ್ಲಿ ತಾನು ಸಂದು ಅಂದರೆ ತಪವನ್ನು ಮಾಡಿ, ತಪಸ್ಸನ್ನು ಮಾಡಿ. ತಪ ಅದು ತಪಸ್ಸೆಂಬುದು ಶಬ್ದ, ಸಂಸ್ಕೃತ ಶಬ್ದ. ತಪಸ್ಸು ಅದು ತಪಸ್ ಸಕಾರ ಅಂತ, ಅಥವಾ ಅಲ್ಲಿ ತಪಃ ಎಂಬುದು ವಿಸರ್ಗ ರೂಪದಲ್ಲಿದೆ, ವಿಸರ್ಗ ಸಕಾರದ ರೂಪದಲ್ಲಿ. ತಪಸ್, ತಪಸ್ ಶಕ್ತಿ, ತಪಃ ಶಕ್ತಿ, ತಪಃಶಕ್ತಿ, ಹೀಗೆ. ಆ ಅದು ಕನ್ನಡದಲ್ಲಿ ತಪಸ್ಸು ಎಂಬುದಾಗಿ ಒತ್ತಕ್ಷರ ಸಹಿತವಾಗಿ ದ್ವಿತ್ವ ಸಹಿತವಾಗಿ ಉಕಾರವಾಗುವಂತಹದಿದೆ. ಈಗ ಸಂಪತ್ ಅಂತಂದ್ರೆ ಸಂಪತ್ತು ಅಂತ ಆಗ್ತದೆ, ಮನಸ್ ಎಂಬುದು ಮನಸ್ಸು ಎಂಬುದಾಗಿ ಆಗ್ತದೆ. ಹಾಗೆ ಆ ರೀತಿಯಲ್ಲಿ ಆ ಅದು ಬೇರೆ ಭಾಷೆಯಿಂದ ತೆಗೆದುಕೊಳ್ಳುವ ಶಬ್ದಗಳಿಗೂ ಈ ರೂಪ ಬರ್ತದೆ. ಈಗ ಉದಾಹರಣೆಗೆ ಬಸ್ ಅಂತ ಇದೆ, ಬಸ್ಸು ಅಂತ ನಾವು ಅದನ್ನು ಕನ್ನಡದಲ್ಲಿ ಮಾಡಿಕೊಂಡಿದ್ದೇವೆ. ಹಾಗೆ ಇಲ್ಲಿ ತಪಸ್ ತಪಸ್ಸು, ಮನಸ್ ಮನಸ್ಸು, ವಚಸ್ ವಚಸ್ಸು, ಈ ರೀತಿಯ ರೂಪಗಳು. ಅದು ಇನ್ನೊಂದು ವಿಧಾನ ಹೇಗೆಂದರೆ ಆ ಸಕಾರವನ್ನು ಬಿಟ್ಬಿಡೋದು, ವಿಸರ್ಗವನ್ನು ಬಿಟ್ಬಿಡೋದು. ತಪಸ್ ಎಂಬುದು ತಪ ಆಗ್ತದೆ, ಮನಸ್ ಎಂಬುದು ಮನ ಆಗ್ತದೆ. ಮನದೊಳಗೆ, ಮನದೊಳಗೆ ಧಾರಾಳವಾಗಿ ನಡುಗನ್ನಡ ಕಾಲದಲ್ಲಿ ಬಳಕೆಯಲ್ಲಿ ಬಂದಿದೆ, ಹಳಗನ್ನಡದಲ್ಲಿಯೂ ಬಳಕೆಯಲ್ಲಿರುವಂತಹ ಪದ ಮನ ಅಷ್ಟೇ. ಹಾಗೆ ತಪ, ತಪಸ್ಸೆಂಬುದು ತಪ ಆಗ್ತದೆ. ಕನ್ನಡದಲ್ಲಿ ಸಂಸ್ಕೃತ ಪದಗಳನ್ನು, ಸಂಸ್ಕೃತ ಪ್ರಕೃತಿಗಳನ್ನು ಕನ್ನಡಕ್ಕೆ ಹೇಗೆ ಪ್ರಕೃತಿಗಳನ್ನಾಗಿ ಮಾಡಿಕೊಳ್ಳುವುದು ಎಂಬುದರ ಬಗ್ಗೆ ಕೇಶಿರಾಜ ವಿವರವನ್ನು ಕೊಟ್ಟಿದ್ದಾನೆ. ಬೇರೆ ಬೇರೆ ವಿಧಾನಗಳಿವೆ. ಇದು ಒಂದು ವಿಧಾನ. ಉಗ್ರ ತಪಮಂ, ಉಗ್ರವಾದ ತಪಸ್ಸನ್ನು ಮಾಡಿ ಸಮಾಧಿಯೊಳೆ ಮುಡಿಪಿ. ಮುಡಿಪು ಅಂದರೆ ತೀರಿಕೊಳ್ಳುವುದು ಎಂಬ ಅರ್ಥ, ಪ್ರಾಣತ್ಯಾಗ ಮಾಡುವುದು. ಸಮಾಧಿಯೊಳೆ ಮುಡಿಪಿ, ಸಮಾಧಿಯೊಳ್ ಸಮಾಧಿ ಮರಣ ಎಂಬುದುಂಟು. ಧ್ಯಾನ ಮಾಡ್ತಾ ಇರುವಾಗಲೇ ಪ್ರಾಣ ಹೋಗಿಬಿಡುವಂತಹದ್ದು, ಅದು ಸಮಾಧಿ ಮರಣ. ಸಮಾಧಿಯೊಳೆ ಮುಡಿಪಿ. ಹಾಗೆ ಉಗ್ರ ತಪಸ್ಸಿನಲ್ಲಿ ಸಮಾಧಿ ಮರಣವನ್ನು ಹೊಂದಿ ಮೂ ಅದರ ಪರಿಣಾಮವಾಗಿ ಏನಾಯಿತು? ಮೂರನೆಯ ದಿವಂ ನೆಲೆಯಾಗಿ. ದಿವ ಅಂತ ಸ್ವರ್ಗ, ಮೂರನೆಯ ದಿವ. ಸ್ವರ್ಗದಲ್ಲಿ ಬೇರೆ ಬೇರೆ ಸ್ವರ್ಗಗಳಿವೆ, ಬೇರೆ ಬೇರೆ ಸ್ವರ್ಗ ಸ್ವರ್ಗಗಳು. ಅದರಲ್ಲಿ ಮೂರನೆಯ ಸ್ವರ್ಗದಲ್ಲಿ ನೆಲೆಯಾಗೆ, ಮೂರನೆಯ ಸ್ವರ್ಗವೇ ನೆಲೆಯಾಗಿರಲು ಮಾರಿದತ್ತಂ ದೇವನೇ ಆದಂ, ಮಾರಿದತ್ತ ದೇವನೇ ಆಗಿ ಜನಿಸಿದ. ಅದಕ್ಕೊಂದು ಹೋಲಿಕೆಯನ್ನು ಕೊಡ್ತಾನೆ, ಹೇಗೆ ದೇವನಾದ ಎಂಬುದು, ಆತ ದೇವನಾದಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ಹೇಗಾಯಿತು ಎಂಬುದು. ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ, ಕಲಿಯನ್ನೇ ಮೂದಲಿಸಿದ ಹಾಗೆ. ಕಲಿ ಅಥವಾ ಕಲಿಪುರುಷ ಎಂಬವ ಯಾರು? ಕೆಟ್ಟ ಮಾರ್ಗಕ್ಕೆ ಒಂದು ಜೀವವನ್ನು ಒತ್ತಾಯಿಸಿ ತೆಗೆದುಕೊಂಡು ಹೋಗುವ ಶಕ್ತಿ, ತೆಗೆದುಕೊಂಡು ಹೋಗುವಂತಹ ಪುರುಷ ಆತ ಕಲಿಪುರುಷ. ಆತ ಒಬ್ಬ ಮನುಷ್ಯನನ್ನು ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವವನಲ್ಲ, ಕೆಟ್ಟ ಮಾರ್ಗದಲ್ಲಿ ಆತನನ್ನು ನಡೆಸಿ ಅದರಿಂದ ಅದರ ಪರಿಣಾಮವಾಗಿ ಕೆಟ್ಟದೇ ಉಂಟಾಗುವ ಹಾಗೆ ಮಾಡುವಂತಹ ಒಂದು ಶಕ್ತಿ ಅದು ಕಲಿಪುರುಷ ಅಂತ, ಕಲಿ. ಹಾಗೆ ಆ ಕಲಿಯನ್ನೇ ಮೂದಲಿಸಿದ ಹಾಗೆ ಎಂತಹ ವ್ಯಕ್ತಿಗಳನ್ನು ಕೂಡ ಕಲಿ ಪಾಡುಪಡಿಸಬಲ್ಲ. ನಮಗೆ ಬೇರೆ ಕಥೆಗಳಲ್ಲಿ ಕಂಡು ಬರ್ತದೆ, ಈ ನಳನ ಕಥೆಯಲ್ಲಿ ಎಲ್ಲ ಆ ಥರದ ಕಲಿಯ ವರ್ಣನೆ ಇತ್ಯಾದಿಗಳೆಲ್ಲ ಬರ್ತವೆ. ಹಾಗೆ ಕಲಿಪುರುಷ, ಆ ಕಲಿಪುರುಷನನ್ನೇ ಮೂದಲಿಸುವುದು. ಮೂದಲಿಸುವುದು ಅಂದರೆ ಹಾಸ್ಯ ಮಾಡಿ ನಗುವುದು, ಇದು ಮೂದಲಿಸುವುದು. ಅಥವಾ ಹಾಸ್ಯ ಮಾಡಿ ಅವನನ್ನು ತಿರಸ್ಕರಿಸಿ ಹಾಸ್ಯ ಮಾಡಿ ಮಾತಾಡುವ ಮಾತುಗಳು, ಇವೆಲ್ಲ ಮೂದಲೆ ಮೂದಲಿಕೆ ಇತ್ಯಾದಿಗಳಲ್ಲಿ ಬರ್ತದೆ. ಹಾಗೆ ಕಲಿಪುರುಷ ಎಷ್ಟು ಪ್ರಯತ್ನ ಮಾಡಿದರೂ ಈತನನ್ನು ಸೋಲಿಸಲಿಕ್ಕೆ ಸಾಧ್ಯವಾಗಲಿಲ್ಲ ಎಂಬುದನ್ನು ಎತ್ತಿ ಹೇಳುವ ಹಾಗೆ, ಮೂದಲಿಸಿ ಹೇಳುವ ಹಾಗೆ, ಮೂದಲಿಸಿ ನಗುವ ಹಾಗೆ, ಕಲಿಯಂ ಮೂದಲಿಸಿದಂತೆ ಅಂತ ಒಂದು ಹೋಲಿಕೆ. ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ. ಇಲ್ಲಿ ದೇವನೇ ಆದಂ, ಇದಕ್ಕೆ ಅವಧಾರಣೆ ಎಂಬುದಾಗಿ ಹೆಸರು. ದೇವನೇ, ದೇವನೇ ಎಂಬ ದೀರ್ಘವೂ ಇದೆ, ದೇವನೇ ಹ್ರಸ್ವರೂಪವೂ ಇದೆ. ಅವನೇ, ಅವನ್, ಅವನೇ, ಅವನೇ, ಇವನೇ, ಅವಳೇ. ಅದು ಅವಧಾರಿಸಿ ಹೇಳುವಂತಹದ್ದು, ಒತ್ತಿ ಹೇಳುವಂತಹದ್ದು, ಅವಳೇ ಸ್ಪಷ್ಟವಾಗಿ ಹೇಳೋದು. ಇಲ್ಲಿ ಎರಡು ಕಡೆಯಲ್ಲಿ ಆ ರೀತಿಯ ಪ್ರಯೋಗ ಬರ್ತದೆ. ಇಲ್ಲಿ ಸಮಾಧಿಯೊಳೆ ಮುಡಿಪಿ, ಸಮಾಧಿಯಲ್ಲಿಯೇ ಎಂಬ ಅರ್ಥ. ಹಾಗೆ ದೇವನೇ ಆದಂ, ದೇವನೇ ಆದ, ಬೇರೇನೂ ಅಲ್ಲ, ದೇವನೇ ಎಂಬಂತಹದ್ದು. ಹಾಗೆ ನಾಳೆಯೇ, ನಾಡದೆ, ಹೀಗೆ ಎ ಎಂಬುದು ಒತ್ತಿ ಹೇಳುವಂತಹ, ಆ ವಿಷಯಕ್ಕೆ ಇನ್ನಷ್ಟು ಗಮನ ಕೊಡುವ ಹಾಗೆ ಹೇಳುವಂತಹ ರೂಪ, ಅದಕ್ಕೆ ಅವಧಾರಣೆ ಎಂಬುದಾಗಿ ಹೆಸರು. ಅವಧಾರಣೆ. ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ, ದೇವನಾಗಿ ಜನಿಸಿದ ಎಂಬ ಅರ್ಥ. ಈ ದೇವನಾಗಿ ಜನಿಸಿದರೂ ನಾವು ಗಮನಿಸಬೇಕು, ಚತುರ್ಗತಿಗಳಲ್ಲಿ ದೇವಗತಿ ಎಂಬುದು ಕೂಡ ಒಂದು, ನಾಲ್ಕು ಗತಿಗಳು, ಜೀವದ ನಾಲ್ಕು ಗತಿಗಳಲ್ಲಿ ದೇವಗತಿ ಎಂಬುದು ಕೂಡ ಒಂದು. ಆದರೆ ಆ ದೇವಗತಿ ಅದುವೇ ಕೊನೆಯ ಗತಿ ಅಲ್ಲ. ಆ ದೇವಗತಿಯಲ್ಲಿದ್ದವರು ಕೂಡ ಮೋಕ್ಷವನ್ನು ಪಡೆಯಬೇಕಾದರೆ ಪುನಃ ಭೂಮಿಗೆ ಬರಬೇಕು. ಈ ದೇವ ಲೋಕ ಇರುವಂತಹದ್ದು ಬೇರೆ ಕಡೆಯಲ್ಲಿ, ಭೂಮಿಯಿಂದ ಮೇಲೆ ಊರ್ಧ್ವಲೋಕ ಅದು. ಆ ಊರ್ಧ್ವಲೋಕದಲ್ಲಿ ಬೇರೆ ಬೇರೆ ಹಂತಗಳಿವೆ, ಒಂದನೇ ಲೋಕ, ಎರಡನೇ, ಮೂರನೇ ಇತ್ಯಾದಿ. ಮೂರನೆಯ ಸ್ವರ್ಗಲೋಕದಲ್ಲಿ ಈತ ಹುಟ್ಟಿದ್ದಾನಂತೆ. ಎಷ್ಟನೇ ಸ್ವರ್ಗಲೋಕದಲ್ಲೇ ಹುಟ್ಟಲಿ, ಅಲ್ಲಿ ಎಂತಹ ಭೋಗಗಳನ್ನು ಬೇಕಾದರೂ ಅನುಭವಿಸಲಿ, ಮತ್ತೆ ಪುನಃ ಕೆಳಗೆ ಭೂಮಿಗೆ ಬರಲೇಬೇಕು. ಭೂಮಿಯಲ್ಲಿ ಬಂದ ಮೇಲೆ ಆತನಿಗೆ ಮುಕ್ತಿಯ, ಆ ಜೀವಕ್ಕೆ ಮುಕ್ತಿಯಾಗುವಂತಹದ್ದು, ಮೋಕ್ಷ ಎಂಬುದು ದೊರಕುವುದು ಇಲ್ಲಿಯ ಆ ಜೀವನದ ಕೊನೆಗೆ. ಹಾಗೆ ದೇವನೇ ಆದಂ, ಈತ ದೇವನೇ ಆಗಿದ್ದಾನೆ, ಅಲ್ಲಿ ಜನಿಸಿದ್ದಾನೆ, ಇನ್ನು ಅಲ್ಲಿ ದೀರ್ಘಕಾಲ ಸುಖವನ್ನು ಅನುಭವಿಸುತ್ತಾನೆ ಎಂಬುದು. ಇಲ್ಲಿ ಇನ್ನೊಂದನ್ನು ಗಮನಿಸಬೇಕು, ಎಂತಹ ಪಾಪದ ಕಾರ್ಯವನ್ನು ಮಾಡಿದರೂ ಕೂಡ ಅದಕ್ಕೆ ಊರ್ಧ್ವಗತಿ, ಜೀವಕ್ಕೆ ಊರ್ಧ್ವಗತಿ ಎಂಬುದು ಇದೆ, ಇದ್ದೇ ಇದೆ. ಈ ಮಾರಿದತ್ತ ನೃಪೇಂದ್ರ ಚಂಡಮಾರಿಗೆ ಬೇಕಾಗಿ ಎಷ್ಟು ಬಲಿಗಳನ್ನು ಕೊಟ್ಟಿದ್ದಾನೆ, ಅನೇಕ ಪ್ರಾಣಿಗಳ ಬಲಿಗಳನ್ನು ಕೊಟ್ಟಿದ್ದಾನೆ, ಮನುಷ್ಯ ಬಲಿಯನ್ನು ಕೊಟ್ಟಿದ್ದಾನೆ. ಇದು ಪರಂಪರೆಯಿಂದ ನಡೆದಿದೆ ಎಂಬುದಾಗಿ ಎಷ್ಟೋ ವರ್ಷಗಳ ಕಾಲ ಈ ಕೆಲಸವನ್ನು ಮಾಡಿದ್ದಾನೆ, ಹಿಂಸೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾನೆ. ಅಂತಹ ಹಿಂಸೆ ಹಿಂಸೆ ಮಾಡಿದಂತಹ ಜೀವಕ್ಕೂ ಊರ್ಧ್ವಗತಿ ಎಂಬುದು ಇದ್ದೇ ಇದೆ ಎಂಬ ಮಾತನ್ನು ಜೈನ ಧರ್ಮ ಹೇಳ್ತದೆ. ಈ ಕಥೆಯಲ್ಲಿ ಗೊತ್ತಾಗುವಂತಹದ್ದು ಅದು ಕೂಡ. ಯಾವುದು? ಯಾವುದೇ ಕೆಟ್ಟ ಕೆಲಸ ಮಾಡಿದರೂ ಆ ಕೆಟ್ಟ ಕೆಲಸವನ್ನು ಬಿಟ್ಟು ಪಶ್ಚಾತ್ತಾಪ ಪಟ್ಟು ಧರ್ಮವನ್ನು ಅನುಸರಿಸಿ ತಪಸ್ಸನ್ನು ಮಾಡಿದರೆ, ಆ ಧರ್ಮ ಮಾರ್ಗದಲ್ಲಿ ನಡೆದರೆ ಉತ್ತಮ ಗತಿ ಎಂಬುದು ಇದ್ದೇ ಇದೆ. ಹಾಗೆ ಮನುಷ್ಯನಾಗಿದ್ದಂಥ ಈತ ಎಷ್ಟೇ ಹಿಂಸೆಯನ್ನು ಮಾಡಿದರೂ ಆತ ನಿಶ್ಚಯ ಮಾಡಿ ಧರ್ಮ ಮಾರ್ಗದಲ್ಲಿ ನಡೆಯುವ ನಿಶ್ಚಯವನ್ನು, ಸಂಕಲ್ಪವನ್ನು ಮಾಡಿ ಆತ ಮುಂದುವರಿತಾನೆ. ಅಲ್ಲಿ ಕೇವಲ ಸಂಕಲ್ಪದಲ್ಲಿ ಹಿಂಸೆ ಮಾಡಿದ್ದಕ್ಕೆ ಏನೇನಾಯಿತು ಎಂಬುದನ್ನು ನಾವು ನೋಡಿದೆವು. ಈತ ಸತ್ಸಂಕಲ್ಪವನ್ನು ಮಾಡಿದ್ದಾನೆ, ಮೋಕ್ಷದ ಮಾರ್ಗದಲ್ಲಿ ಆತ ನಡೆಯುವವನಿದ್ದಾನೆ. ಈಗ ಊರ್ಧ್ವಗತಿಯಲ್ಲಿದ್ದಾನೆ, ದೇವಗತಿಯಲ್ಲಿ ಬಂದಿದ್ದಾನೆ. ದಿವ್ ಮೂರನೆಯ ದಿವಂ ನೆಲೆಯಾಗೆ ಕಲಿಯಮ್ಮೂದಲಿಸಿದಂತೆ ದೇವನೇ ಆದಂ. ಆತ ಮುಡಿಪಿ ಎಂಬ ಮಾತನ್ನು ಹೇಳಿದ್ದಾನೆ. ಈ ಜನ್ಮ ಮುಗಿದ ಮೇಲೆ, ಆ ಈ ಜನ್ಮ ಮುಗಿಯಿತು ಅವನಿಗೆ, ಧ್ಯಾನದಲ್ಲಿರುವಾಗಲೇ ಆತನಿಗೆ ಮರಣ ಉಂಟಾಯಿತು. ಇಲ್ಲಿಂದ ಹೋಗಿ ಇನ್ನೊಂದು ಆ ಜನ್ಮಕ್ಕೆ ಬಂದಿದ್ದಾನೆ. ಆ ಇನ್ನೊಂದು ಜನ್ಮ ದೇವಲೋಕದಲ್ಲಿ ಆಗಿದೆ. ಸುಖವನ್ನು ಅನುಭವಿಸುವಂತಹ ಪ್ರದೇಶ ದೇವಲೋಕ, ಕಷ್ಟವನ್ನು ಮಾತ್ರ ಅನುಭವಿಸುವಂತಹ ಲೋಕ ನರಕ. ಹಾಗೆ ಇಲ್ಲಿ ನರಕಗತಿಗೆ ಹೋದಂತಹ ವಿಷಯವನ್ನು ಹೇಳಿಲ್ಲ. ಈ ಹಿಂದೆ ಬೇರೆ ಬೇರೆ ಗತಿಗಳಲ್ಲಿ, ತಿರ್ಯಕ್ ಗತಿಗಳಲ್ಲಿ ಜೀವಿ ಜೀವಗಳು ತಿರುವ ತಿರ್ಯಕ್ ಗತಿಗಳಲ್ಲಿ ಬಂದ ವಿವರಗಳೆಲ್ಲ ಹಿಂದೆ ಬಂದಿವೆ. ಅಂತೂ ಈತ ಮಾರಿದತ್ತ ದೇವನೇ ಆದಂ. ಅಮೃತಮತಿ ಮಾತ್ರ ಅಲ್ಲಿ ನರಕಕ್ಕೆ ಹೋದಂತಹ ವಿಷಯ ಹಿಂದೆ ಬಂದಿದೆ. ಈತ ದೇವಲೋಕಕ್ಕೆ ಹೋಗಿದ್ದಾನೆ, ಅಲ್ಲಿ ಜನಿಸಿದ್ದಾನೆ. ಆತ ಮಾಡಿದಂತಹ ಸತ್ಸಂಕಲ್ಪದಿಂದ ಆತನಿಗೆ ಉತ್ತಮ ಗತಿ ಬಂದಿದೆ ಎಂಬುದಾಗಿ ನಿರೂಪಿಸ್ತಾ ಇದ್ದಾನೆ. ನಮಸ್ಕಾರ.